Hi guys, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ನಮ್ದು ಹಳೇದೊಂದು ಗ್ಯಾಂಗ್ ಇತ್ತು. ಸೊ ಆ ಗ್ಯಾಂಗ್ ಎಲ್ಲ ಸ್ಪ್ಲಿಟ್ ಆಗ್ಬಿಟ್ಟಿದೀವಿ ಇವಾಗ. ಗೊತ್ತಲ್ಲ ಗೈಸ್, ಬೆಂಗಳೂರಲ್ಲೇ ಒಬ್ರಿಗೊಬ್ರು ಸಿಗೋದೇನೆ ಕಷ್ಟ ಆಗಿದೆ. ಸೊ ಹಂಗಾಗಿ ಎಲ್ಲರೂ ಒಂದು ರೌಂಡ್ ಸಿಗೋಣ ಅಂತ ಪ್ಲಾನ್ ಹಾಕ್ಬಿಟ್ಟು ಇವಾಗ ಒಂದ್ ಕಡೆ ಹೊರಟಿದೀವಿ. ಬನ್ನಿ, ಇವಾಗ on the way KR Puram ಮೇಲೆ ಹೋಗಿ MG road ಹತ್ರ ಹೋಗ್ಬೇಕು. KR Puram ಅಲ್ಲಿ ನಮ್ಮ ಹುಡುಗ ಒಬ್ಬ ಬರ್ತಾನೆ, ಅವನನ್ನು ಪಿಕ್ ಮಾಡ್ಕೊಂಡು ಏನ್ ಕತೆ, ಏನ್ ಪ್ಲಾನು, ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀನಿ. ಈ ವ್ಲಾಗಲ್ಲಿ ವಿದ್ಯೆ ಇರಲ್ಲ ಗೈಸ್. ನಮ್ದು ಓಲ್ಡ್ ಗ್ಯಾಂಗ್ ಅಲ್ಲ, ನೀನ್ ಹೋಗ್ ಬಾ, ಮಜಾ ಮಾಡ್ಕೊಂಡ್ ಬಾ ಅಂತ ಕಳ್ಸ್ಕೊಟ್ಟಿದ್ದಾಳೆ ನನ್ನ ಹೆಂಡತಿ. ಆಸ್ ಯೂಶುವಲ್ ತುಂಬಾ ಒಳ್ಳೆಯವಳು. ಆಲ್ಮೋಸ್ಟ್ KR Puram ಹತ್ರ ಬಂದ್ವಿ. ಇವಾಗ ಪೃಥ್ವಿನ ಹುಡುಕ್ಬೇಕು. ಎಲ್ಲಪ್ಪ ಪೆಟ್ರೋಲ್ ಬಂಕು, ಪೆಟ್ರೋಲ್ ಬಂಕ್ ಹತ್ರ ಇದೀನಿ ಅಂತ. ಬಾರಪ್ಪ.
ಏನ್ ಗುರು,
Hero hero.
First start ಮಾಡ್ಬೇಡ.
ಅಲ್ಲ, ಗಾಡಿ ನೀನ್ ಓಡಿಸಲ್ಲ, ಓಡಿಸ್ಲಾ?
ಓಡಿಸ್ಬೇಕಾದ್ರೆ ಓಡಿಸ್ತೀವಿ, ನೀವು ವ್ಲಾಗ್ ಮಾಡ್ಬೇಕಾ?
ಓಡಿಸ್ತಾ, ನೀನೇ ಓಡಿಸ್. ಇವಾಗ ನೋಡಿ, ಈ ತರ ಒಬ್ರು ಸಿಕ್ಬಿಟ್ರೆ ಗಾಡಿ ಓಡಿಸ್ಕೊಂಡ್ ಬರಕ್ಕೆ ನನಗೆ ಆರಾಮಾಗಿ ಕೂರಕ್ಕೆ ಬಲ್ಲೆ ಇಷ್ಟ.
ದುಡ್ಡು ಮಾತ್ರ ಕೊಡ್ತಾ ಇಲ್ಲ ಡ್ರೈವಿಂಗ್.
ಫ್ರೀ ಕ್ಯಾಬ್ ಇದು. ಎಲ್ಲಾರದು ಮೊಬೈಲಲ್ಲೂ ಒಂದೊಂದು ಗ್ರೂಪ್ ಇರುತ್ತೆ ನೋಡು, ಎಲ್ಲ ಸತ್ತೋಗಿರ್ತವೆ, ಬಡ್ದು ಎಪ್ಸಿದ್ ಜೀವನ. ಇವಾಗ ಎಲ್ಲ ಗ್ರೂಪ್ ಅಲ್ಲಿ ಮೆಸೇಜ್ ಹಾಕಿದ್ದೆ ಹಾಕಿದ್ದು.
ಅದೇ ನಾನು ಆಚೆ ಹೋಗ್ತಾ ಇದೀನಿ ಅಂತ FC ಕರ್ಕೊಂಡ್ ಬಂದಿರೋದು. ಹಿಂದೆ ನಾವು ಹಂಗೆ ಇರ್ತಾ ಇದ್ವಿ ಮಲ್ಕೊಂಡು.
ಹಂಗೆ ಇರ್ತಿದ್ವಿ. ಎಲ್ಲ ಸಿಗೋಣ ಅಂದ ತಕ್ಷಣ ಒಂದೇ ಎರಡೇ ದಿವಸ ಡಿಸೈಡ್ ಮಾಡ್ಬಿಟ್ವಿ, ಓಕೆ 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 ಅಂತ.
Okay okay okay.
ಇವಾಗ ಎಲ್ಲ ಬಂದು ಕಾಯ್ತಾ ಇದಾರೆ, ನಾವಿಬ್ರೇ ಲೇಟ್ ಲತೀಫ್ಗಳು ಇವತ್ತು.
ಬೆಂಗಳೂರು ಟ್ರಾಫಿಕ್ ಕಾರಣ
ಟ್ರಾಫಿಕ್. ಬನ್ನಿ, ಇವಾಗ ಬ್ರಿಗೇಡ್ ರೋಡ್ ಹತ್ರ ಟೋಕೋ ಟಾಕೋ ಬೆಲ್ಲ
ಅದೇನೋ ಹಾಕೊಳ್ಳೆ.
ಎಲ್ಲ ಒಂದು ಒಟ್ಟು ಬ್ರಿಗೇಡ್ ರೋಡಿಗೆ ಹೋಗಿ ಇವಾಗ ಹುಡುಗರಿಗೆ ಕಾಲ್ ಮಾಡ್ಬೇಕು. ಫೈನಲಿ ಬ್ರಿಗೇಡ್ ರೋಡ್ ಹತ್ರ ಬಂದು ಪಾರ್ಕಿಂಗ್ ಮಾಡೋರಿಗೆ ನೋಡಿ ಇಲ್ಲಿದೆ ಸೈಕಲ್ ಗ್ಯಾಪ್ ಅಲ್ಲಿ ಲೆಫ್ಟ್ ಅಲ್ಲಿ ಬೋರ್ಡ್ ಕಾಣುತ್ತೆ ನಿಮ್ಗೆ ಆ ಕಡೆಯಿಂದ ಬಂದ್ರೆ. ಅಯ್ಯೋ ಹೆಂಗಿದೆ ಇದು ರೇಂಜ್ ರೋವರ್ ಸೈಕು ಎಲ್ಲ ನಮ್ದು ಟೋಕಾ. ಹಾ ಓಕೆ, ಟೋಕಾ ಟೆರೆಸ್. ಬನ್ನಿ ಒಳಗಡೆ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಒಳಗಡೆ ಬಂದ್ವಿ ಇವಾಗ. Santosh, Prithvi, hi girls, Sweekruti, Hema, ಇವರು ಮೂರು ಜನನು ಹಳೆ ವ್ಲಾಗಲ್ಲಿ ಬಂದಿದ್ದಾರೆ. ಇದು ಹೊಸ ಮುಖ, ನಾಚಿಕೆ ಅಂತೆ. ಎಷ್ಟು ವರ್ಷ ಆದ್ಮೇಲೆ ಮೀಟ್ ಮಾಡ್ತಾ ಇರೋದು?
5, 6.
ಚೆನ್ನಾಗಿದೆ ಗೈಸ್ ಇಲ್ಲಿಂದ ವ್ಯೂ ಎಲ್ಲ. ನೋಡಿ, ಇದೇ ಬ್ರಿಗೇಡ್ ರೋಡು, ಮೇಲ್ಗಡೆ ಟಾಪ್ ನೋಡಿ. ಇಲ್ಲಿ ಹೋಗಿ ಕುತ್ಕೊಬೋದು ಬೇಕಾರೆ, ಇಲ್ಲ ಅಂದ್ರೆ ಇಲ್ಲಿ ಕುತ್ಕೊಬೋದು. ಮಧ್ಯಾಹ್ನದ ಹೊತ್ತು ಬಂದಿದೀವಿ, ಹಂಗಾಗಿ ರಶ್ ಕಮ್ಮಿ ಇದೆ. ಓಕೆ ಗೈಸ್, ಚೆನ್ನಾಗಿ ತಿಂದು ಇವಾಗ ಹೊರಡುವ ಸಮಯ. ಲಾಸ್ಟ್ ಒಂದು ಗ್ರೂಪ್ ಫೋಟೋ ತಕೊಂಡು ಹೊರಡೋದು ಇವಾಗ. ಇಲ್ಲಿ ಹೊಡ್ಸೋಣ ಏನೋ, ಎಲ್ಲಿ ನಿಲ್ಲಿ ನೋಡೋಣ. ಏ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಏ ಸಂತು ನೋಡು ಗುರು, ಫುಲ್ ಬ್ರ್ಯಾಂಡೆಡ್ ಬಾಯ್. ಇವಾಗ ಕೆಳಗಡೆ ಹೋಗೋಣ ಬನ್ನಿ. ಸಂತುದು ಗಾಡಿ ನೋಡಿ ಗೈಸ್, ಪಾಪ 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 ಕವಾಸಕಿ. ಹಾ
ಸ್ವಂತ ಬೈಕ್ ಇದು.
ಇಲ್ಲಿ ಬ್ರಿಗೇಡ್ ರೋಡ್ ಅಲ್ಲಿ ಪಾರ್ಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಸೀರಿಯಸ್ ನಂಗೆ ಗೊತ್ತಿರ್ಲಿಲ್ಲ ಇದು ಇಲ್ಲಿ ಪಾರ್ಕಿಂಗ್ ಇದೆ ಅಂತ. ಎಷ್ಟಾಯ್ತು ಅಂದ್ರೆ ಸರ್ ಇದು 15 ಲಕ್ಷ ಆಯ್ತಾ?
11.48 sir.
Almost 12. ಪಾ Z900 Kawasaki. ಏನ್ ಸೌಂಡ್ ಇದು ಸೈಕು. ಬಾ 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 ಬಾ. ಅರೆ ಬಾ, ಸರಿಯಾಗಿದೆ ಗಾಡಿ.
ಓಡಿಸಿ.
ಏನಿದೆ ಸರ್ ಇದು ಪವರ್?
ಹಾಂ, ಪವರ್ ಇದೆ.
ಏನ್ ಫೀಲಿಂಗ್ ಸರ್ ಇದು, ಯಪ್ಪ. ಫಸ್ಟ್ ಟೈಮ್ ಓಡಿಸಿದ್ದು, ತಗೊಂಬೇಕನ್ಸುತ್ತಲ್ಲ ಓಡಿಸಿದ್ರೆ. ಓಕೆ ಗೈಸ್, ಬಿರಿಯಾನಿ ತಿನ್ನಕ್ ಹೋಗ್ತಾ ಇದೀವಿ ಇವಾಗ. ನೋಡಪ್ಪ,
ಬಲಗೈಲಿ ಇಸ್ಕೊಬರು.
ಮಲಗೈಯಲ್ಲಿ ಇಸ್ಕೋಬೇಕಾ?
समझ रहे हो?
ಪೃಥ್ವಿ ಇವಾಗ ಈ ಗಾಡಿ ಎತ್ತುತ್ತಾನೆ.
11.4 ರೀ ಅದು.
11.4 ಅಲ್ಲ, ಎತ್ತಿ ಎಷ್ಟು ಬಿಡುತ್ತಲ್ಲ ಸಂತು.
11,38,000.
ಎಕ್ಸಿಲೇಟರ್ ಕೊಟ್ರೆ ಎದ್ರಿಕೆನೇ ಆಗೋಯ್ತು ನನಗೆ, ಉಂಗಿ ಅಂತ ಹೋಗುತ್ತೆ.
ಭಯನೇ ಆಗುತ್ತೆ. ಸ್ಟಾರ್ಟಿಂಗ್ ಪೃಥ್ವಿ ಎಳೆದ್ಬಿಟ್ಟ, ನನಗೆ ಆಟ ಆಡೋಕ್ಕಾಗೋದಂಗೆ. ಏ ಎಳಿತಾ ಇತ್ರಿ ಪೃಥ್ವಿ, ಓಡಿಸಿ ಸರ್, ಹಂಗೆ ಸರಿ ಹೋಗುತ್ತೆ.
ಮಜಾ ಬಂತು. ಸಂತು ಹೆಂಗ್ ದಾಡಿಸ್ತಾರೆ ಹಂಗ ಹೋಗೋದು. ಗೈಸ್ ಇವಾಗ ಅಲ್ಲೂ ಚೆನ್ನಾಗಿ ತಿಂದ್ವಿ, ಆದ್ರೆ ಕರೆಕ್ಟಾಗಿ ಪ್ರಾಪರ್ ಆಗಿ ರೈಸ್ ತಿನ್ಬೇಕಲ್ವಾ, ಅಲ್ವಾ ಜನರೇ?
ಹಾಯ್ ಹಲೋ ಜನರೇ.
ಅಲ್ಲೇ ಪಕ್ಕನೆ ಬ್ರಿಗೇಡ್ ರೋಡ್ ಪಕ್ಕನೆ ಮನೆ ಒಳಗಡೆ ಹೋಗೋಣ, ಬಿರಿಯಾನಿ ತಿನ್ನೋಣ ಇವಾಗ.
ಚೆನ್ನಾಗಿ
ಹೊಟ್ಟೆ ಹೇಳ್ಕೊಳಕ್ ಆಗ್ತಾ ಇಲ್ಲ ಹೊರಗಡೆ.
ಆಚೆ ಬಿದ್ದ್ಬಿಟ್ಟಿದೆ ಹೊಟ್ಟೆ. ಒಂದ್ 5 ಒಂದ್ 10 ಕೆಜಿ ಜಾಸ್ತಿ ಆಗಿರ್ಬೋದಲ್ಲ.
ಕೆಜಿ ಆಗಿರಲ್ಲ, ಒಂದ್ 2 ಕೆಜಿ ಆಗಿರ್ತೀವಿ.
ನೆಕ್ಸ್ಟ್ ಏನ್ ಪ್ಲಾನ್ ನೋಡೋಣ ಬನ್ನಿ ಗೈಸ್. ಸ್ವೀಕೃತಿ ಏನೋ ಹೇಳ್ತಾಳಂತೆ,
ವಿಡಿಯೋ ರೆಕಾರ್ಡ್ ಆಗ್ತಾ ಬೇಡ.
ಹೇಳು.
ಅದೆಲ್ಲ ರಿವೀಲ್ ಮಾಡುವಂತ ವಿಷಯ ಅಲ್ಲ.
ದರ್ಶನ್ ಬಗ್ಗೆ ಒಂದಷ್ಟು ಕನ್ವರ್ಸೇಷನ್ ಆಯ್ತು ಗೈಸ್. ಸೆನ್ಸರ್ ಮಾಡ್ತೀನಿ, ಅದನ್ನ ಹಾಕಕ್ಕಾಗಲ್ಲ ಯೂಟ್ಯೂಬ್ ಅಲ್ಲಿ.
ಹೇಮನೆ ಜಾಸ್ತಿ ಮಾತಾಡಿದ್ರಲ್ಲಿ.
ಒಂದ್ ರೌಂಡ್ ಹಂಗೇನೆ ಚರ್ಚ್ ಸ್ಟ್ರೀಟ್ ಹತ್ರ ಬಂದ್ವಿ ಇವಾಗ. ಇದು ಗೈಸ್ ಇಷ್ಟ ಇವತ್ತಿಂದು ಡೇ ಕ್ಲೋಸ್ ಮಾಡ್ತಾ ಇದೀವಿ. ಮತ್ತೆ ಸಿಗ್ತೀವಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ take care, see you, bye. Bye.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ.
ಶೆಡ್ಡಿಗೆ ಬನ್ನಿ ಎಲ್ಲ.